ಮೂರು ಬಾರಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಆಗಿರೋದ್ರಿಂದ ನಾವು ಒಂದು ಪಕ್ಷವನ್ನ ಜೆಡಿಎಸ್ ಕ್ಷೇತ್ರದವರಿಗೆ ಬಿಟ್ಕೊಟ್ಟಿದ್ದೇವೆ. ಹಾಗಾಗಿ ರಘುಪತಿ ಭಟ್ ಅವರಿಗೆ ಟಿಕೆಟ್ ಮಿಸ್ ಆಗಿದೆ ಅಷ್ಟೇ ಎಂದು ಬಿಜೆಪಿ ಮುಖಂಡ ದತ್ತಾತ್ರಿ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎರಡು ಪಕ್ಷಗಳಲ್ಲಿ ಹೊಂದಾಣಿಕೆ ಇರದಿದ್ರೆ ರಘುಪತಿ ಭಟ್ ಅವರಿಗೆ ಟಿಕೆಟ್ ದೊರೀತಾ ಇತ್ತು. ಅಂಕಿಅಂಶಗಳ ಪ್ರಕಾರ ಬಂದ್ರೆ ಶಿವಮೊಗ್ಗದಲ್ಲಿ ಎನ್ರೋಲ್ಮೆಂಟ್ ಜಾಸ್ತಿ ಆಗಿದ್ದು ಶಿವಮೊಗ್ಗಕ್ಕೆ ಟಿಕೆಟ್ ಸಿಕ್ಕಿದೆ. ರಘುಪತಿ ಭಟ್ರು ಚುನಾವಣಾ ಕಣದಿಂದ ನಿವೃತ್ತಿ ಪಡಿಬೇಕು, ಮೂರು ಸಾರಿ ಅಧಿಕಾರವನ್ನ ಅನುಭವಿಸಿದ್ದಾರೆ ಎಂದು ಎಸ್ ದತ್ತಾತ್ರಿ ಹೇಳಿದರು.
ಮಾನ್ಯ ರಘುಪತಿ ಭಟ್ರು ಒಂದು ಕರಾವಳಿಗೆ ಪ್ರಾಶಸ್ತ್ಯ ಕೊಡುವಂಥ ಪದ್ಧತಿಗಿನ್ನ ಹೆಚ್ಚಾಗಿ ಈ ಒಂದು ನೈಋತ್ಯ ಪದವೀಧರ ಕ್ಷೇತ್ರ ಅಂತ ರಚನೆ ಆದಮೇಲಿಂದ ಒಂದು ಪದ್ಧತಿ ಇರೋದೇನು ಅಂದರೆ, ಮೇಲುಗಡೆಗೆ ಪದವೀಧರ ಕ್ಷೇತ್ರ ಕೊಟ್ಕೊಂಡ್ಬಂದಿದ್ವಿ. 1988ರಿಂದನೂ ಕೊಟ್ಕೊಂಡು ಬಂದಿರೋದು. ಮೇಲುಗಡೆಗೆ ಪದವೀಧರ ಕ್ಷೇತ್ರ, ಕೆಳಗಡೆಗೆ ಶಿಕ್ಷಕರ ಕ್ಷೇತ್ರ ಅಂತಿದೆ. ಈ ಬಾರಿ ಅನಿವಾರ್ಯ ನಾವು JDS ಜೊತೆಗೆ ಹೋಗಲೇಬೇಕಾಯಿತು. ಹಂಗೂ ಮೊನ್ನೆ MP ಚುನಾವಣೆ ಆದಮೇಲೆ JDS ಜೊತೆಗೆ ಹೋಗಬೇಕು ಬೇಡ ಅನ್ನೋದು ಕೂಡ ಚರ್ಚೆ ಆಯಿತು. ಹೋಗಬೇಕು ಬೇಡ ಅನ್ನೋ ಚರ್ಚೆ ಏನಾರ ಬೇಡ ಅಂತ ಆಗಿದ್ರೆ ಆಟೋಮೆಟಿಕ್ಕಾಗಿ ಅವ್ರಿಗೆ ಶಿಕ್ಷಕರ ಕ್ಷೇತ್ರದಲ್ಲಿ ಕೊಡ್ತಿದ್ರು. ಆದರೆ ಅನಿವಾರ್ಯವಾಗಿ MP ಚುನಾವಣೆ ಒಟ್ಟು ಇದ್ದುಬಿಟ್ಟು ಸಡನ್ನಾಗಿ ವಿಧಾನ ಪರಿಷತ್ ಚುನಾವಣೆ ಕೈ ಬಿಟ್ಟರೆ ಹೊರಗಡೆಗೆ ಸಂದೇಶ ಸರಿಯಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಪಾರ್ಟಿ 3-4 ಸೀಟ್ನ ಈಗ ಅವ್ರಿಗೆ ಬಿಟ್ಕೊಡುವಂಥ ಕೆಲಸವನ್ನು ಮಾಡಿದೆ.
ಕೊಟ್ಟು ಯಾವ ಥರ ಕೈ ಕೊಡ್ತೀರಿ, ಯಾವ ಥರ ಕೈ ಬಿಡ್ತೀರಿ?
ಹಾಗಾಗಿ ಅದು ಗೊತ್ತಿಲ್ಲ, ರಾಜಕೀಯ
ಅಲ್ಲ, ನೀವು ಹೇಳಿದ್ರಿ ಈಗ ಈ ಥರ ಜನಗಳಿಗೆ ತಪ್ಪು ಮಾಹಿತಿ
ಹೇಳೋಕ್ಕಾಗಲ್ಲ. ಈಗಾಗಲೇ ಹೇಳ್ತಾ ಇದ್ದಾರಲ್ಲ, ಮುಂದಿನ ಚುನಾವಣೆಗೂ ಮುಂದುವರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಏನು ಬೇಕಾದ್ರೂ ಆಗ್ಬೋದು.
ಅಲ್ಲ, ನೀವೇ ಹೇಳಿದ್ರಿ ಈಗ ಇದನ್ನ ಈಗ ಚುನಾವಣೆ ಸಂದರ್ಭದಲ್ಲಿ ತಪ್ಪು ಮಾಹಿತಿ ಹೋಗುತ್ತೆ.
ಹಾಂ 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 ನಾನು ಯಾವ ಕಂಟೆಸ್ಟಲ್ಲಿ ಹೇಳಿದೆ ಅಂದರೆ, ಅಕಸ್ಮಾತ್ ನಮ್ಮ ಹೊಂದಾಣಿಕೆ ಆಗದಲ್ಲೇ ಇದ್ದಿದ್ದರೆ ನ್ಯಾಚುರಲ್ ಆಗಿ ಕರಾವಳಿಗೆ ನಾವು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಕೊಡಲೇಬೇಕಾಗಿತ್ತು. ಈ ಹೊಂದಾಣಿಕೆ ಆಗಿದ್ದ ಪರಿಣಾಮವಾಗಿ ಕರಾವಳಿಗೆ ಈ ಬಾರಿ ಸಿಗದಿದ್ದಂಗೆ ಆಗಿದೆ. ಮುಂದೊಂದು ದಿವಸ ಕರಾವಳಿ ಭಾಗಕ್ಕೆ ಇದನ್ನು ಹೇಗೆ ಮೇಕಪ್ ಮಾಡಬೇಕು ಮಾಡ್ತಾರೆ ನಮ್ಮ.
ಪಕ್ಷ ಸಾಕನ.
ಹಾಂ ಹಾಂ ಒಂದು ಸಾಮಾನ್ಯವಾಗಿ ಬರೋದು ಈ ಅಂಕಿಅಂಶನ ಹೇಳತ್ತಿಲ್ಲ. ಈಗ ನಾನು ನಿಮಗೆ ಆವಾಗಲೇ ಅಂಕಿಅಂಶ ಹೇಳಿದೆ. ನಮ್ಮ shivamogga ಜಿಲ್ಲೆಯಲ್ಲಿ 20 ಸಾಮಾನ್ಯ ಇದೊಂದು ಕ್ರೈಟೀರಿಯಾ. ಶಿವಮೊಗ್ಗಕ್ಕೆ ಯಾಕೆ ಕೊಡಬೇಕು ಅಂದರೆ, ಶಿವಮೊಗ್ಗದಲ್ಲಿ ಎನ್ರೋಲ್ಮೆಂಟ್ ಜಾಸ್ತಿ ಆಗಿದೆ. ಈ ಸಲಿನಾರು ಅಲ್ಲಿ ದಕ್ಷಿಣ ಕನ್ನಡದಲ್ಲಿ 19,000 ಆಗಿದೆ, ಕಳೆದ ಸಲ ಬರೇ 12,000 ಚಿಲ್ಲರೆ. ಉಡುಪಿನಲ್ಲಿ ಈ ಸಲ 17,000 ಚಿಲ್ಲರೆ, ಹಿಂದೆ 8,000 ಚಿಲ್ಲರೆ ಆಗಿತ್ತು.
ಮತ್ತೆ ಇವಾಗ
ಯಾವುದು?
ನಮ್ಗೆ ಕನ್ಫ್ಯೂಷನ್ ಆಗುತ್ತೆ.
ಹಾಂ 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 shivamogga ಮಲ್ನಾಡಿಗೆ ಟಿಕೆಟ್
ಅಲ್ಲ, ಪಾರ್ಟಿ ಟಿಕೆಟ್ ಅಲ್ಲ, ಒಂದು ನಿಮಿಷ, ಪಾರ್ಟಿ ಟಿಕೆಟ್ ಕೌಂಟ್
ಅಲ್ಲಿ ಪ್ರತಿದಿ ಹಾಗೆ ನಡ್ಕೊಂಬಂದಿದ್ದಲ್ಲ. ಕೆಳಗಡೆಗೆ ಶಿಕ್ಷಕರ ಕ್ಷೇತ್ರ ಅಂತ, ಕೆಳಗಡೆಗೆ ಶಿಕ್ಷಕರ, ಮೇಲಗಡೆಗೆ ಪದವೀಧರ ಅಂತ ನಡ್ಕೊಂಬಂದಿದ್ದದು.
ಸಂಪ್ರದಾಯಗಳನ್ನ ನೀವು ಡಿಫೈನ್ ಮಾಡ್ಕೊಳ್ಳೋದು
ಸಾಮಾನ್ಯವಾಗಿ ಯಾವಾಗ ಈ ಜಾಯಿಂಟ್ ಇದಿರುತ್ತಲ್ಲ, ಏನು ಕಾನ್ಸ್ಟಿಟ್ಯೂನ್ಸಿ, ಇಲ್ಲಿದ್ದ ಉದಾಹರಣೆಗೆ ಉಡುಪಿ ಮಂಗಳೂರದು ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಅಂದರೆ ಉಡುಪಿ ಮಂಗಳೂರದು ಇದೆ ಫಾರ್ ಎಕ್ಸಾಂಪಲ್. ಅಲ್ಲೇನಾಗಿದೆ, ಮಂಗಳೂರಿನ ಕಾಂಗ್ರೆಸ್ಸಿಗೆ ಮಂಗಳೂರಿನ ಕಾಂಗ್ರೆಸ್ಸಿಗೆ ಬಿಡ್ತೀವಿ, ಉಡುಪಿನ ನಾವು ಇಟ್ಕೊಳ್ತೀವಿ. ಒಂದೊಂದ್ಸಲಿ ನೀವು ಹೇಳ್ದಂಗೆ ಅಲ್ಲೂ ಪ್ರಶ್ನೆ ಮುಂದೆ ಬರ್ಬೋದು, ಏನು ಯಾವಾಗಲೂ ಮಂಗಳೂರು ಕೊಡ್ತೀರಿ ಅಂತ ಅಂದ್ಬಿಟ್ಟು.
ನಾನು ಹೇಳೋದು ಬೇರೆ.
ಅಲ್ಲ, ಅದು JDS ಜೊತೆ ಹೊಂದಾಣಿಕೆ ಆಗಿದ್ದು ಕೊಟ್ಟಿದ್ದಿಲ್ಲ ನಾ, ಸಿಟ್ಟಿಂಗ್ ಇದಾರಲ್ಲ ಸರ್. ಮೊದಲನೇದಾಗಿ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೇನೆ, ರಘುಪತಿ ಭಟ್ರು ತಕ್ಷಣ ಅವರು ಈ ಒಂದು ಚುನಾವಣಾ ಕಣದಿಂದ ನಿವೃತ್ತಿ ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಇದು ಮುಗಿಸ್ಬಿಡ್ತೀನಿ, ಒಂದು ನಿಮಿಷ ಮುಗಿಸ್ಬಿಡ್ತೀನಿ.
ನೇರವಾಗಿ ಅವರೊಂದು ಆರೋಪ ಮಾಡ್ಯಾರೆ.
ಅವರು ನಿವೃತ್ತಿ ಆಗಬೇಕು. ಯಾಕೆ ಅಂತಂದರೆ ನಾನು ರಘುಪತಿ ಭಟ್ರು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ವಿ. ಅವ್ರಿಗೆ ಭಗವಂತ 3 ಟರ್ಮ್ ಅವಕಾಶ ಕೊಟ್ಟಿದೆ. ನಮಗೆಲ್ಲ ಏನು ಕೊಟ್ಟಿದೆ? ಮೊನ್ನೆ ಈ ಕ್ಷೇತ್ರ ಈ ಚುನಾವಣೆಗೂ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೆ, ಕೊಡಲಿಲ್ಲ. ಪಕ್ಷದ ಸಿದ್ಧಾಂತ ವಿಚಾರ ಇಟ್ಕೊಂಡು ಆಯಿತು, ಇದ್ದವ್ರಿಗೆ ಗೆಲ್ಲಿಸ್ಬೇಕು ಅಂತ ಓಡಾಟಕ್ಕೆ ಶುರು ಮಾಡಿದ್ದೀವಿ.
ಇನ್ನು ಎಷ್ಟು ವರ್ಷ ಹಂಗೆ ಕೇಳ್ತೀರಿ? ಅಲ್ಲ, ಇನ್ನು ಎಷ್ಟು ವರ್ಷ ಈ ತರ ಕೇಳ್ತೀರಿ?
ಹಾಗಾಗಿ ಒಂದು ನಿಮಿಷ ಇದು ಮುಗಿಸ್ಬಿಡ್ತೀನಿ. ಹಾಗಾಗಿ ರಘುಪತಿ ಭಟ್ರು ಈಗಲೂ ಕಾಲ ಮಿಂಚಿಲ್ಲ, ಅವರು ನಿವೃತ್ತಿ ಆಗಬೇಕು. ಈಗಾಗಲೇ ನಿನ್ನೆ ದಿವಸ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ನ ಇಟ್ಕೊಂಡು ಅವ್ರಿಗೆ ಉಚ್ಚಾಟನೆ ಮಾಡೋಕ್ಕೆ ಮುಂಚೆ ಅವ್ರು ನಿವೃತ್ತಿ ಆದರೆ ನಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಅವ್ರಿಗೆ ಕೇಳ.